ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು Maruti Suzuki Esteem ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದು?
ಅದು ಮಾಡಲ್ ಸರ್, RC card ಹಾಕಿದ್ದೀನಿ ಸರ್ ಅದರಲ್ಲಿ.
ಓನರ್ ಎಷ್ಟಾಗಿದ್ದಾರೆ ಇದು?
ಓನರ್ ಥರ್ಡ್ ಪಾರ್ಟಿ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್?
ಎಲ್ಲ ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್, ಒಂದು ಸೆಕೆಂಡ್
ಎಷ್ಟಾಗಿದೆ ರನ್ನಿಂಗ್?
ನೋಡ್ತೇನೆ, ಒಂದು ಸೆಕೆಂಡ್.
99 ಮಾಡಲ್ ಇದು?
ಹೌದು ಸರ್.
99 ಮಾಡಲ್. ಓನರ್ಶಿಪ್ ಎಷ್ಟಂದ್ರೆ?
ಸರ್, ಥರ್ಡ್ ಪಾರ್ಟಿ ರೀ.
Third party. Running ಎಷ್ಟಾಗಿದೆ ನೋಡಿ?
ರನ್ನಿಂಗ್ ಸರ್ 9 21599 ಐತ್ರಿ.
ಹೌದಾ? ಈ ಗಾಡಿ ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್?
ಇದಕ್ಕ ಫೋರ್ ವಿಂಡೋ ಬರ್ತಾವ್ರಿ, four window, power steering with LPG, petrol ಇದೆ.
LPG ಇದೆಯಾ?
ಹಾಂ, LPG ಇದೆ.
ಪೆಟ್ರೋಲ್ LPGನಾ?
ಹಾಂ, ಪೆಟ್ರೋಲ್ ಇದೆ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರಲ್ಲ?
ಏನಿಲ್ಲ, ಒರಿಜಿನಲ್ ಪೇಂಟ್ ಇದೆ ರೀ.
ಟೈರ್ಗಳು?
ಒರಿಜಿನಲ್ ಪೇಂಟ್ ಇದೆ ಸರ್.
ಹೌದಾ? ಎಲ್ಲಿ ಗಾಡಿ ಇರುತ್ತೆ ಲೊಕೇಶನ್?
ಇದು ರಾಮನಗರ ಇರುತ್ತೆ. ನಾವು ನಮ್ದು ಪ್ರಾಪರ್ ಹುಬ್ಳಿ. ಇದು ರಾಮನಗರ ಇರ್ತೇವೆ ನಾವು.
ರಾಮನಗರ ಐತೆ ಗಾಡಿ? ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ನಾವು 90,000 ಹೇಳ್ತೀವಿ ಸರ್. ಟೈರು 80% ಇದೆ. ಒಳ್ಳೆ ಸೀಟ್ ಕುಷನ್ ಮಾಡಿಸಿದೇವೆ, ಸಿಸ್ಟಮ್ ಇದೆ ಗಾಡಿಯಲ್ಲಿ. AC ಇದೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 85 ಸರ್.
85,000ನ ಫೈನಲ್ ಇದು 85,000?
ಹಾಂ, ಓಕೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ. Okay okay.